ಜೇವರ್ಗಿಗೆ ಬಂದುಬಿಟ್ಟು ಬಸವ ಗೋಟ್ ಫಾರ್ಮಿಂಗ್ದವ್ರು ಯಾವ ಥರ ಇದ್ದಾರೆ ಅಂತ ನೀವು ಒಂದು ಮಾತು ಕೇಳಿ ಆಮೇಲೆ ಮಾತಾಡಿ. ನಾವು ಮೊದಲು farming ಮಾಡಿ ಟ್ರೇಡಿಂಗ್ ಬಂದಿರೋ ಸರ್. ನಲ್ವತ್ತೈವತ್ತು ಲಕ್ಷ ತನಕ ಟರ್ನ್ ಓವರ್ ಇದೆ ಸರ್ ನಮ್ದು. ಅವಕ್ಕೆಲ್ಲ ನೀರು ಕುಡಿಸ್ತಾರೆ, ಕಾಳು ತಿನ್ನಿಸ್ತಾರೆ, ತಿನ್ನಿಸ್ಬಿಟ್ಟು ಕೆ ಜಿ ಲೆಕ್ಕ. ಅದಕ್ಕೋಸ್ಕರ ನಾನು ಓಪನ್ ಆಗಿ ಹೇಳ್ತೀನಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿ ತೊಗೊಳ್ಳಿ ಅಂತ ಹೇಳಿರ್ತೀನಿ ಸರ್. ಯಾಕಂತಂದರೆ ಫಸ್ಟ್ ಪ್ರೆಗ್ನೆನ್ಸಿ ಇರೋವು ತಾಯಿಗಳು ಜಾಸ್ತಿ ಹಾಲು ಕೊಡಲ್ಲ. ನಿಮ್ಗೆ ಹಾಲು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಎಷ್ಟು ವರ್ಷದಂತ. ವೆಟರ್ನರಿ ಡಾಕ್ಟರ್ನೇ ಕರ್ಕೊಂಬಂದು ಚಾಯ್ಸ್ ಮಾಡಿ ತೊಗೊಂಡೋಗಿ ಸರ್. ಒಂದು ವಾರ ನನ್ನ ಹತ್ರ ಇಟ್ಕೊಂಡು ಅಬ್ಸರ್ವೇಷನ್ ಮಾಡಿ ಯಾವ ಮರೆಗೆ ರೋಗ ಇದೆ ರೋಗ ಇಲ್ಲ ನೋಡಿ ನಿಮ್ಮ ಹತ್ರ ಕೊಡ್ತೀನಿ ಸರ್. ಯಾರ ಹತ್ರ ಫ್ರೀ ಡೆಲಿವರಿ ಇರಲ್ಲ ಸರ್, ನನ್ನ ಹತ್ರ ಫ್ರೀ ಡೆಲಿವರಿ ಇದೆ. ನಲ್ವತ್ತು ಬುಕಿಂಗ್ ಮಾಡಿದ್ರೆ ನಾನು all over Karnataka free delivery ಕೊಡ್ತೀನಿ ಸರ್. ತೊಗರಿ ಒಟ್ಟು ನಿಮ್ಗೆ ನಾಲ್ಕೈದು ಚೀಲ ಫ್ರೀ ಕೊಡ್ತೀನಿ ಸರ್. ದುಡ್ಡು ಕಮ್ಮಿ ಕೊಡಿ ಸರ್ ಅಂತ ಕೇಳೋಕೆ ನಮ್ಗೆ ಕಾಲ್ ಮಾಡಬೇಡಿ, ಕ್ವಾಲಿಟಿ ಕೊಡಿ ಅಂತ ಕಾಲ್ ಮಾಡಿ. ಇನ್ನು ಕುರಿಗೆ ನೀವು ಯಾವ ಥರ ನೋಡ್ಕೊಳ್ಬೇಕು ಅನ್ನೋದು ಟ್ರೈನಿಂಗ್ ಕೊಡ್ತೀನಿ ಸರ್ ನಾನು. ಇಪ್ಪತ್ತೈದು ಮೂವತ್ತು ಸಾವಿರದ ಒಂದು ಕುರಿನಿಂದ ಅಂತಂದರೆ ಹತ್ತು ಕುರಿನಿಂದ ಮೂರು ಲಕ್ಷ ಮಾಡ್ಬೋದು ಸರ್. ಒಂದು ಇಪ್ಪತ್ತು ಕುರಿ ಮಾಡಿದ್ರೆ ನಾಲ್ಕೈದು ಲಕ್ಷ ನೀವು ನೋಡ್ಬೋದು.
ಒಬ್ಬರು.
ವೆಟರ್ನರಿ ಡಾಕ್ಟರ್ಸ್ನವರೇ ನನ್ನ ಹತ್ರ ಮರೆ ಸೆಲೆಕ್ಟ್ ಮಾಡಿ ತೊಗೊಂಡು ಹೋಗ್ತಾರೆ ಸರ್. ಆರ್ಡರ್ ಮಾಡಿದ್ರು ಕೂಡ ಹೋಗಿ ನೀವು ಓನಾಗಿ ಕೂತ್ ತರೋದು ನಾನೇ ನಾನೇ ಸರ್. ನೀವು ಯಾವುದು ಬ್ರೀಡ್ ಮಾಡ್ತೀರಾ ಆ ಬ್ರೀಡ್ ನಾನು ತಂದು ಕೊಡ್ತೀನಿ ಸರ್.
ಹ್ಞೂ.
ನನ್ನ ಹೆಸರು ರಾಕೇಶ್ ಅಂತ ಸರ್.
ಓಕೆ
ನಮ್ಮ ಊರು ಬಂದು ಗುಲ್ಬರ್ಗ ಡಿಸ್ಟಿಕ್ಕು, ಜೇವರ್ಗಿ ತಾಲೂಕು, ಬುಟ್ನಾಳ್ ಅಂತ ಊರು ಸರ್ ನಮ್ಮದು.
ಓಕೆ
ಇಲ್ಲಿ ಬುಟ್ನಾಳಲ್ಲಿ ಬಂದುಬಿಟ್ಟು ಬಸವ goat ಫಾರಮ್ ಅಂದರೆ ಯಾರಾದರೂ ಹೇಳ್ತಾರೆ ಸರ್.
ಓಕೆ
ಬನ್ನಿ ಸರ್, ನಮ್ಮ ಫಾರಮ್ ನೋಡುವ.
ಸರಿ ಸರ್. ಮನೆ ಹತ್ರನೇ ಫಾರಮ್ ಮಾಡಿರ ಸರ್? ಮನೆ ಹತ್ರನೇ
ಇದು ಮನೆ ಹತ್ರನೇ ಒಂದು ಚಿಕ್ಕದಾಗಿ ಜಾಗ ಮಾಡ್ಕೊಂಡಿದ್ದೀನಿ ಸರ್. ಫಾರಮ್ ಬೇರೆ ಕಡೆ ಇದೆ ನಮ್ಮದು. ಬಂದಿರುವಾಗ ಮರೆ ಸ್ಟಾಕ್ ಮಾಡ್ಕೊಳಕ್ಕಂತ ಒಂದು ಜಾಗ ಮಾಡಿದ್ದೀವಿ ಸರ್.
ಓಕೆ.
ಇವಾಗ ಯಾರಾದರೂ ಆರ್ಡರ್ ಮಾಡಿದ್ರೆ ಮರೆನ ಒಂದು ಜಾಗದಲ್ಲಿ ಸ್ಟಾಕ್ ಮಾಡ್ಬೇಕಂತ ಇದು ಮಾಡಿದ್ದೆ ಸರ್. ನಮ್ದೇನಿದ್ರು ಒಂದು ವಾರ ಇರುತ್ತೆ ಅನ್ನೋ ಮರೆನ ಯಾರು ಆರ್ಡರ್ ಮಾಡಿರ್ತಾರೆ ಅವ್ರಿಗೆ ಕೊಟ್ಬಿಡ್ತೀವಿ ಸರ್.
ಹ್ಞೂ.
ಮತ್ತು ಬೇರೆಯವ್ರು ಬರುತ್ತೆ, ಅವ್ರದ್ದು ಇರುತ್ತೆ, ಹೋಗುತ್ತೆ ಸರ್ ನಮ್ಮ ಹತ್ರ.
ಓಕೆ
ಇಲ್ಲಿ ಏನಿದೆ ಸುಮ್ಮನೆ ಸ್ಟಾಕ್ ಮಾಡ್ಕೊಳ್ಳೋಕೆ ಇಲ್ಲೊಂದು ಜಾಗ ಇದೆ ಸರ್. ಮತ್ತು ಈ ಕಡೆ ಒಂದು ನೂರು ಕುರಿ ಹಿಡಿಯುತ್ತೆ.
ಸರ್, ನೀವು ಗೋಟ್ ಫಾರ್ಮಿಂಗಲ್ಲಿ ಟ್ರೇಡಿಂಗ್ ಮಾಡ್ತೇನೆ ಅಂತ ಹೇಳಿದ್ರಿ, ಎಷ್ಟು ವರ್ಷದ ಅನುಭವ ಇದೆ ಸರ್ ನಿಮ್ಗೆ ಇದರಲ್ಲಿ?
ಹಾಂ ಸರ್. ಸರ್ ನಮ್ಗೆ ಸುಮಾರು ಎಂಟು ವರ್ಷದ ಅನುಭವ ಇದೆ ಸರ್ ನಮ್ಗೆ ಟ್ರೇಡಿಂಗಲ್ಲಿ.
ಹ್ಞೂ. ಓಕೆ.
ನಾವು ಮೊದಲು farming ಮಾಡಿ ಟ್ರೇಡಿಂಗ್ ಬಂದಿರೋ ಸರ್. ಸರ್ ನಾನು farming ಮಾಡ್ತಿರ್ಬೇಕಾದ್ರೆ ಅವರಿಗೆ ಫ್ರೆಂಡ್ಸಿಗೆ ಅವರಿಗೆ ಅವರಿಗೆ ಮರೆ ಇಸ್ಕೊಡ್ಬೇಕಾದ್ರೆ ಬರ್ತಾ ಬರ್ತಾ ಎಲ್ರಿಗೂ ಮರೆ ಇಸ್ಕೊಡ್ತಾ ನಾನು ಟ್ರೇಡಿಂಗೇ ಸ್ಟಾರ್ಟ್ ಮಾಡಿದೆ ಸರ್.
ಹ್ಞೂ ಹ್ಞೂ
ಇವಾಗ ಯಾರು ವೆಲ್ಡಿಂಗ್ ಸೆಟ್ ಮಾಡ್ತಿರ್ತಾರೆ ನೋಡಿ ಸರ್, ಅವ್ರು ನಮ್ಮನ್ನ ಹೇಳ್ತಾರೆ ಈ ಥರ ಬಸವ ಗೋಟ್ ಫಾರ್ಮಿಂಗಿಂದ ಮರೆ ತೊಗೊಂಬನ್ನಿ ಸರ್, ಈ ಥರ ಗುಲ್ಬರ್ಗದಲ್ಲಿ ಒಂದು ಫಾರಮ್ ಇದೆ ಅಂತ ಕಳಿಸ್ತಾರೆ ಸರ್.
ಹ್ಞೂ.
ಅವರು ಅಪ್ರೋಚ್ ಮಾಡಿ ಅವ್ರು ನಮ್ಮ ಹತ್ರ ಬಂದು ಮರೆ ತೊಗೊಳ್ತಾರೆ ಸರ್.
ಓಕೆ ಓಕೆ. ಮರಿಗಳು ತಗೊಬಂದು ರೈತರುಗಳು ಕೊಡ್ತಾ ಇದ್ದೀರಾ.
ಕೊಡ್ತಾಯಿದ್ದೀವಿ ಸರ್.
ಓಕೆ, ಯಾವ್ಯಾವ ತಳಿಗಳು ಕೊಡ್ತಾ ಇದ್ದೀರಾ ಸರ್ ರೈತರುಗಳಿಗೆ? ಹ್ಞೂ ಹ್ಞೂ
ಎಲ್ಲ ಬ್ರೀಡು ಸಿಗುತ್ತೆ ನನ್ನ ಹತ್ರ.
ಹ್ಞೂ
ಜಾಸ್ತಿ ಬಂದ್ಬಿಟ್ಟು ರೈತರಿಗೆ ನಾನು ಪ್ರಿಪೇರ್ ಮಾಡೋದು osmanabadi ಪ್ರೆಗ್ನೆನ್ಸಿ ಇರೋ ತೊಗೊಳ್ಳಿ, ಮತ್ತು ಮರೆ ಮರೆ ಹಾಕುತ್ತೆ, ಅದರಿಂದ ದುಡ್ಡು ಮಾಡ್ಬೋದು ಅಂತ ಹೇಳ್ತೀನಿ ಸರ್.
ಹ್ಞೂ
ಇವಾಗ ಮಾಮೂಲಿ ನಾಟಿ ಮರೆ ಬರುತ್ತೆ, ಆ ನಾಟಿ ಮರೆಗೆ ಬೀಟಲ್ ಕ್ರಾಸಿಂಗ್ ಮಾಡಿದ್ರೆ ಮರೆ ಕಂದು ಹಾಕ್ಕೊಳ್ಳೋದು ಅವೆಲ್ಲ ಚಾನ್ಸಸ್ ಇರುತ್ತೆ ಸರ್.
ಹ್ಞೂ
ನೀಟಾಗಿ ಉಸ್ಮಾನಾಬಾದಿಗೆ ಪಂಜಾಬ್ ಪಂಜಾಬ್ ಅಂತ ಬೀಟಲ್ ತಳಿ ಬರುತ್ತಲ್ಲ, ಅದನ್ನು ಒಂದು ಇಪ್ಪತ್ತು ಗಂಡಿಗೆ ಇಪ್ಪತ್ತು ಹೆಣ್ಣಿಗೆ ಒಂದು ಗಂಡು ಅಂತ ಮಾಡಿ ಬಿಟ್ಟರೆ ಬರೋ ಮರೆ ಎಲ್ಲ ಹೈ ಟು ವೇಟಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ. ಸರ್, ನೀವು ಮಾರ್ಕೆಟಿಂದ ಮರಿಗಳು ತರ್ತೀರಾ ಅಂತಂದರೆ ಆರ್ಡ್ರು ಕೊಟ್ಟಾದ್ಮೇಲೆ ನೀವು ತಗೊಂಡು ಬರ್ತೀರಾ, ನೀವು ಮೊದಲೇ ತಗೊಂಡು ಬರ್ತೀರಾ ನೀವು?
ಇಲ್ಲ ಸರ್, ನಮ್ಗೆ osmanabadi ಪ್ರೆಗ್ನೆನ್ಸಿ ಒಂದು ನೂರು ಮೇಕೆ ಎನಿ ಟೈಮ್ ಇರುತ್ತೆ ಸರ್ ನಮ್ಮ ಹತ್ರ.
ಹ್ಞೂ.
ಬೇರೆ ಬಂದುಬಿಟ್ಟು ಆರ್ಡರ್ ಕೊಟ್ಟ ಮೇಲೆ ತರಿಸೋದು ಸರ್ ನಾವು.
ಓಕೆ.
ಬೇರೆದು ಯಾವ್ದು ನಿಮಗೆ ಬೇರೆದು ಯಾವುದೇ ಜಾತಿದು ಆರ್ಡ್ರ್ ಮಾಡಿದ್ರು ಆರ್ಡ್ರ್ ಆದಮೇಲೆ ತರ್ತೀವಿ ಸರ್.
ಹ್ಞೂ
osmanabadi ಪ್ರೆಗ್ನೆನ್ಸಿ ಮೇಕೆ ಎನಿ ಟೈಮ್ ರೆಡಿ ಇರುತ್ತೆ
ಒಬ್ಬ ರೈತ ನಿಮಗೆ ಆರ್ಡ್ರ್ ಕೊಡಬೇಕು ಅಂದರೆ ಎಷ್ಟು ಮರಿಗಳು ಆರ್ಡ್ರ್ ಕೊಡಬೇಕು ಸರ್ ತಗೊಳ್ಬೇಕು ಅಂದರೆ?
ಸರ್. ನಮಗೆ ಒಂದು ಮರೆ ಎರಡು ಮರೆ ಅಂತಂದರೆ ಆರ್ಡ್ರ್ ಮಾಡ್ಕೊಳ್ಳಲ್ಲ ಸರ್ ನಾನು.
ಹ್ಞೂ
ಇಪ್ಪತ್ತು ಮಾಡಿದ್ರೆ ನಾವೇನು ಇಪ್ಪತ್ತರ ಮೇಲ್ಗಡೆನೇ ಸ್ಟಾರ್ಟ್ ಮಾಡ್ತೀವಿ ಸರ್. ನಲ್ವತ್ತು ನೂರು ಆ ಥರ ಮಾಡ್ಬೇಕು ಸರ್ ನಮ್ಮ ಹತ್ರ ಆರ್ಡ್ರು.
ಹ್ಞೂ
ಇವಾಗ ಆಲ್ ಓವರ್ ಕರ್ನಾಟಕ ಅಂತಂದರೆ ಇಪ್ಪತ್ತು ಮಾಡಿದ್ರೇನು ಕೊಡ್ತೀನಿ ಸರ್, ಕೊಡಲ್ಲ ಅಂತಿಲ್ಲ. ಒಂದು ಸೈಡ್ ನೀವು ಟ್ರಾನ್ಸ್ಪೋರ್ಟ್ ಕೊಡಬೇಕಾಗುತ್ತೆ.
ಹ್ಞೂ
ಅದ್ರದ್ದೇನು ನಮ್ಮ ಗಾಡಿ ಸ್ವಂತ ಇರುತ್ತೆ, ಡೀಸೆಲ್ಗೋಸ್ಕರ ನೀವು ಬರುವಾಗ ನೀವು ಕೊಡಬೇಕು, ಹೋಗುವಾಗ ನಾವು ಕೊಡ್ಬೇಕು. ನಲ್ವತ್ತು ಮಾಡಿದ್ರೆ ನಿಮ್ಗೆ ಚೆನ್ನಾಗಾಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಓಕೆ.
ನಮ್ಮದು ಟೂ ಸೈಡ್ ಟ್ರಾನ್ಸ್ಪೋರ್ಟಿಂಗ್ ಫ್ರೀ ಇರುತ್ತೆ. ಅದ್ರ ಜೊತೆ ನಾವು ಮೂರು ಚೀಲ ತೊಗರಿ ಒಟ್ಟು ಕೊಡ್ತೀವಿ. ಯಾಕಂತಂದರೆ ಇವಾಗ ನಮ್ಮ ಹತ್ರ ಮೈದಿರುತ್ತೆ ಸರ್ ಇದು ಕುರೆ, ನಿಮ್ಮ ಫುಡ್ಗೆ ಅಡ್ಜಸ್ಟ್ಮೆಂಟ್ ಆಗಬೇಕಲ್ಲ.
ಹ್ಞೂ ಹ್ಞೂ
ಇವಾಗ ನೀವು ಏನೋ ಕೊಡ್ತೀರಾ ಅಂತಂದರೆ ಅಡ್ಜಸ್ಟ್ ಆಗಲ್ಲ. ಇವಾಗ ಇಲ್ಲಿ ನಮ್ಮ ಕಡೆ ಏನು ಫುಡ್ ಸಿಗುತ್ತೆ ಅದೊಂದು ವಾರದ ಸಲುವಾಗಿ ಸಿಗ್ಬೇಕು ಅದಕ್ಕೆ, ನೀವು ಆ ಕ್ಲೈಮೇಟ್ಗೆ ಅಡ್ಜಸ್ಟ್ ಆಗೋ ತನಕ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ತೊಗರಿ ಒಟ್ಟು ಕೊಡ್ತೀನಿ ಸರ್.
ತೊಗರಿ ಒಟ್ಟು ಫ್ರೀ
ತೊಗರಿ ಒಟ್ಟು ಫ್ರೀಯಾಗಿ ಕೊಡ್ತೀನಿ ಸರ್ ಮೂರು ಚೀಲ ಸರ್.
ಎಷ್ಟು ಕೆ ಜಿ?
ಒಂದೊಂದು ಚೀಲ ಬಂದುಬಿಟ್ಟು ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಇರುತ್ತೆ ಸರ್ ಅದು.
ಓಕೆ.
ಈ ಥರ ತೊಗರಿ ಒಟ್ಟು ಬರುತ್ತೆ ಸರ್ ಅದು.
ಹಾಂ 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 ಇದನ್ನ ನೀವು ಫ್ರೀಯಾಗಿ ಕೊಡ್ತೀರಿ?
ಇದನ್ನು ಫ್ರೀಯಾಗಿ ಕೊಡ್ತೀನಿ ಸರ್. ಫ್ರೀಯಾಗಿ ಕೊಡೋ ಉದ್ದೇಶ ಅಂತಂದರೆ ಇಲ್ಲಿಂದ ಮರೆ ಹೋಗಿರುತ್ತಲ್ಲ, ಅವರು ಅವ್ರ ಹತ್ರ ಏನಾದರೂ ಫುಡ್ ಅಡ್ಜಸ್ಟ್ ಆಗಲಿ ಅಂತ ಒಂದು ಸ್ವಲ್ಪ ಸ್ವಲ್ಪ ಇದು ಕೊಡ್ತಾ ಅವ್ರ ಹತ್ರ ಇರೋದು ಸ್ವಲ್ಪ ಕೊಟ್ಟು ಅಡ್ಜಸ್ಟ್ ಮಾಡಲಿ ಅಂತ ಕೊಡ್ತೀವಿ ಸರ್ ನಾವು ಒಂದು ತಿಂಗಳಾಗ.
ಹಾಂ ಹಾಂ ಅಂದರೆ ಈಗ ಸರ್ ಒಬ್ಬ ರೈತ ನಿಮ್ಮ ಹತ್ರ ನಲ್ವತ್ತು ಮರಿನೇ ಆರ್ಡ್ರ್ ಮಾಡಬೇಕಾ?
ಹಾಂ ಸರ್, ನಲ್ವತ್ತು ಮರಿ ಮಾಡಿದ್ರೇ ಅವ್ರಿಗೆ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಯಾಕಂದರೆ ಇವಾಗ ಇಪ್ಪತ್ತು ಮರಿ ಹತ್ತು ಮರಿ ತೊಗೊಂಡು ಹೋಗೋಕ್ಕೆ ಐದು ಸಾವಿರ ಹತ್ತು ಸಾವಿರ ಎಲ್ಲ ಗಾ ಡೀಸೆಲ್ಗೆ ಖರ್ಚಾಗುತ್ತೆ ಸರ್.
ಹ್ಞೂ
ಅವ್ರದ್ದು ಗಾಡಿ ಸ್ವಂತ ಇದ್ದರೆ ಪರವಾಗಿಲ್ಲ, ಸ್ವಂತ ಇದ್ದರೆ ಗಾಡಿ ಬಂದು ಇದು ಬಾಡಿಗೆ ಗಾಡಿ ಎಲ್ಲ ಬಂದು ಹೋಯ್ತೀನಿ ಅಂತಂದರೆ ಆಗಲ್ಲ ಸರ್. ಅದಕ್ಕೋಸ್ಕರ ಹತ್ತು ಇಪ್ಪತ್ತು ಸಾವಿರ ಖರ್ಚಾಗುತ್ತೆ.
ಓಕೆ
ಅದಕ್ಕೋಸ್ಕರ ನಲ್ವತ್ತು ಮಾಡಿದ್ರೆ ಡೆಲಿವರಿನೇ ನಾವು ಕೊಟ್ಬಿಡ್ತೀವಿ ಸರ್.
ಸರ್, ಈಗ ನಿಮಗೆ ಆರ್ಡ್ರ್ ನಾವು ಮಾಡಬೇಕು ಅಂತ ಅಂದರೆ ಅಡ್ವಾನ್ಸ್ ಏನಾರು ದುಡ್ಡು ಕೊಡಬೇಕಾ ನಿಮಗೆ?
ಇಲ್ಲ ಸರ್, ಒಂದು ಒಂದು ಹತ್ತು ಟೆನ್ ಪರ್ಸೆಂಟ್ ಡಿಪಾಸಿಟ್ ಡಿಪಾಸಿಟ್ ಮಾಡ್ಬೇಕು ಸರ್ ನಮಗೆ.
ಯಾವ ಥರ ಸರ್?
ಸರ್ ಇವಾಗ ನೀವು ಐದು ಲಕ್ಷದ ಮಾಲ್ ತೊಗೊಳ್ ನಮ್ಗೆ ಹತ್ರ ಆರ್ಡರ್ ಮಾಡಿದ್ರಿ ಅಂದರೆ ಒಂದು ಮೂವತ್ತು ಮರಿ ಆರ್ಡರ್ ಮಾಡಿದ್ರೆ ಅಂದರೆ ಒಂದು ಎರಡು ಮರಿದ ಅಷ್ಟು ಅಡ್ವಾನ್ಸ್ ಮಾಡ್ಬೇಕು ಸರ್ ನಮ್ಮ ಹತ್ರ.
ಹ್ಞೂ
ಮಾಡಿಬಿಟ್ಟು ನಿಮ್ಮ ಟೈಮ್ ಕೊಡ್ತೀವಿ ನಾವು, ಎರಡು ದಿನ ಬಿಟ್ಟು ಬನ್ನಿ ಅಂತ ಹೇಳ್ತೀವಿ. ಎರಡು ದಿನ ಬಿಟ್ಟು ಬಂದು ನಿಮ್ಮ ಮರಿನ ಯಾವ ಸೆಲೆಕ್ಟ್ ಮಾಡ್ತೀರಾ ಮಾಡ್ಕೊಂಡು ಹೋಗ್ಬಿಡ್ಬೇಕು ಸರ್.
ಓಕೆ.
ದುಡ್ಡು ಕೊಟ್ಟು ನಮ್ಮ ಗಾಡಿನ, ನಮ್ದು ಗಾಡಿ ಫ್ರೀ ಡೆಲಿವರಿ ಅಂತ ಇರುತ್ತೆ ನಲ್ವತ್ತು ಮಾಡಿದವ್ರಿಗೆ, ಅದೇ ಗಾಡಿನಲ್ಲಿ ಹೋಗ್ಬೇಕು ಸರ್ ನೀವು.
ಹ್ಞೂ ನಿಮ್ಗೆ ಹತ್ರ ದುಡ್ಡು ಕೊಡ್ತೀನಿ ಅಂತ ಅಂದರೆ ಸರ್ ಅವ್ರು ಹೇಗೆ ನಂಬಬೇಕು ಸರ್ ನಿಮ್ಮನ್ನು?
ಸರ್ ನೀವು ಗುಲ್ಬರ್ಗಾನಿಂದ ಜೇವರ್ಗಿಗೆ ಬ ಗುಲ್ಬರ್ಗಾದಿಂದ ನಲ್ವತ್ತು ಕಿಲೋಮೀಟ್ರ್ ಜೇವರ್ಗಿ ಆಗುತ್ತೆ ಸರ್.
ಹ್ಞೂ
ಜೇವರ್ಗಿಗೆ ಬಂದುಬಿಟ್ಟು ಬಸವ goat farming ಯಾವ ಥರ ಇದ್ದಾರೆ ಅಂತ ನೀವು ಒಂದು ಮಾತು ಕೇಳಿ ಆಮೇಲೆ ಮಾತಾಡಿ ಸರ್. ಅಷ್ಟು
ಓಕೆ, ಅಷ್ಟು ನಂಬಿಕೆ ಇದೆ.
ಅಷ್ಟು ನಂಬಿಕೆ ಇದೆ ಸರ್. ಬಸವ goat farming ಅಂತ ಕೇಳಿ ಸರ್ ನೀವು, ಅವರೇ ಹೇಳ್ತಾರೆ ಸರ್ ಯಾರಾದ್ರೂ.
ಹ್ಞೂ ಓಕೆ.
ಇದೆಲ್ಲ ನಮ್ಮದು ದೊಡ್ಡ ಬಿಸ್ನೆಸ್ ಇದೆ ಸರ್, ಚಿಕ್ಕದೆಲ್ಲ ಇಲ್ಲ. ಆ ಥರ ಮೋಸ ಮಾಡೋಕ್ಕೆಲ್ಲ ಆಗಲ್ಲ ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಗಾಡಿ ಒಂದು ತಿಂಗಳಿಗೆ ನಮ್ಮ ಸುಮಾರು ಒಂದು ನಲ್ವತ್ತೈವತ್ತು ಲಕ್ಷ ತನಕನೂ ಟರ್ನ್ ಓವರ್ ಇದೆ ಸರ್ ನಮ್ಮದು ಆ ಥರ
ಹ್ಞೂ ಹ್ಞೂ ಓಕೆ, ಎಲ್ಲೆಲ್ಲಿ ಕೊಟ್ಟಿದ್ದೀರಿ ಸರ್ ಇವಾಗ ಆಲ್ರೆಡಿ ರೈತರುಗಳಿಗೆ?
ಸರ್. ಆಲ್ ಓವರ್ ಕರ್ನಾಟಕ ನಮ್ಮದು ಹೋಗದೇ ಇರೋ ಮಾಲ್ ಎಲ್ಲಿನೂ ಇಲ್ಲ ಸರ್, ಹೋಗದೇ ಇರೋ ಜಾಗನೇ ಇಲ್ಲ ಸರ್.
ಹ್ಞೂ ಓಕೆ.
ನಮ್ದು ರಾಣೆಬೆನ್ನೂರು ಆಗಿರ್ಬೋದು, ಚಿತ್ರದುರ್ಗ, ಹಾವೇರಿ, ಈ ಕಡೆ ಮೈಸೂರು, ಶಿವಮೊಗ್ಗ, ಮಂಗಳೂರು ತನಕನೂ ಕೊಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಮಲೆನಾಡು ಭಾಗದಲ್ಲೂ ಜಾಸ್ತಿ ನಮ್ಮ osmanabadi ಸಾಕ್ತಾರೆ ಸರ್. ಎಲ್ಲ ಕ್ಲೈಮೇಟಿಗೂ ಸೆಟ್ ಆಗೋ ಬ್ರೀಡ್ ಅಂದರೆ osmanabadi ಸರ್.
ಯಾರೇ ಆಗಿದ್ರು ಇಲ್ಲಿಗೆ ಬರಬೇಕಾ?
ಇಲ್ಲಿಗೆ ಬರ್ಬೇಕು ಸರ್, ಯಾರೇ ಬರಲಿ ಇಲ್ಲಿಗೆ ಬರಬೇಕು.
ಹ್ಞೂ
ಫೋನ್ ಮಾಡಿಬಿಟ್ಟು ಕಾಲ್ ಮಾಡಿದ್ರೆ ನಾವು ಹೇಳ್ತೀವಿ ಸರ್ ನಿಮಗೆ ಅಡ್ರೆಸ್ಸು, ಡೇಟು.
ಹ್ಞೂ
ಇಲ್ಲಾಂದರೆ ನಿಮ್ಮದು ಚಾನಲ್ನಲ್ಲಿ ಹೇಳಿ ಹೇಳಿರ್ತಾರಲ್ಲ ಸರ್, ಕೆಳಗಡೆ ಲೊಕೇಶನ್ ಅದು ಹಾಕಿ ಸರ್ ನಮ್ದು.
ಹ್ಞೂ
ಆ ಲೊಕೇಶನ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್.
ಈಗ ಒಬ್ಬ ರೈತ ಸರ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸರ್, ಅವರು ಏನೇನು ಕೇಳ್ತಾರೆ ಸರ್ ನಿಮ್ಮನ್ನು?
ಹಾಂ ಸರ್. ಸರ್ ನಮ್ಗೆ ರೈತರು ಕಾಂಟ್ಯಾಕ್ಟ್ ಮಾಡಿದ್ರೆ ಸರ್ ನೀವು ಕೆ ಜಿ ಲೆಕ್ಕ ಕೊಡ್ತೀರಾ ಏನು ಪೀಸ್ ಲೆಕ್ಕ ಕೊಡ್ತೀರಾ ಅಂತ ಕೇಳ್ತಾರೆ ಸರ್.
ಹ್ಞೂ
ನಾವು ನಿಮ್ಗೆ ಯಾವ ಥರ ಬೇಕೋ ಆ ಥರ ಕೊಡ್ತೀನಿ ಸರ್. ನಾನು ನಿಮಗೆ ಕೆ ಜಿ ಲೆಕ್ಕ ಬೇಕು ಅಂದರೆ ಕೆ ಜಿ ಲೆಕ್ಕ ಕೊಡ್ತೀನಿ ಸರ್, ಪೀಸ್ ಲೆಕ್ಕ ಬೇಕು ಅಂದರೆ ಪೀಸ್ ಲೆಕ್ಕ ಕೊಡ್ತೀನಿ
ಓಕೆ. ಜಾಸ್ತಿ ಯಾವ್ದು ತೊಗೊಳ್ತಾರೆ, ಕೆ ಜಿ ಲೆಕ್ಕದಲ್ಲಿ ತಗೋ?
ಸರ್. ನಮ್ಮ ಹತ್ರ ತೊಗೊಳ್ಳೋರೆಲ್ಲ ಪೀಸ್ ಲೆಕ್ಕ ತೊಗೋತಾರೆ ಸರ್. ಬಲ್ಕಾಗಿ ಐವತ್ತು ನೂರು ಆ ಥರ ತೊಗೊಳ್ತಾರೆ, ಬಲ್ಕಾಗಿ ತೊಗೊಳ್ತಾರೆ ಸರ್.
ಹ್ಞೂ
ಕೆ ಜಿ ಲೆಕ್ಕ ಎಲ್ಲ ಜಾಸ್ತಿ ತೊಗೊಳ್ಳೋರು ಇರಲ್ಲ ಸರ್.
ಓಕೆ.
ಪೀ ಪಟ್ಟಿ ಲೆಕ್ಕ ಅಂತ ಇರುತ್ತೆ ಸರ್.
ಹಾಂ
ಪಟ್ಟಿ ಅಂತಂದರೆ ವ್ಯವಹಾರ ಮಾಡೋರಿಗೆ ಗೊತ್ತಿರುತ್ತೆ, ಪಟ್ಟಿ ಲೆಕ್ಕ ಅಂತ ಇರುತ್ತೆ, ಆ ಲೆಕ್ಕದಲ್ಲಿ ತೊಗೊಳ್ತಾರೆ.
ಹಾಂ
ಅಂದ್ರೆ ಒಂದು ಪೀಸ್ಗೆ ಎಲ್ಲ ಒಂದು ಐವತ್ತು ತೊಗೊಳ್ಳಿ ನೂರು ತೊಗೊಳ್ಳಿ, ಒಂದು ಪೀಸ್ಗೆ ಇಷ್ಟಂತ ಇರುತ್ತೆ ಸರ್.
ಓಕೆ.
ಇವಾಗ ಹದಿನೈದು ಸಾವಿರ ಅಂತ ತಿಳ್ಕೊಳ್ಳಿ ಸರ್. ಒಂದು ಒಂದು ಪಟ್ಟಿ ಪಟ್ಟಿ ಅಂತಂದರೆ ಹದಿನೈದು ಸಾವಿರಕ್ಕೆ ಒಂದು ಒಂದು ಕುರೆ. ನೀವು ನೂರು ಕುರೆ ತೊಗೊಂಡ್ರು ಒಂದು ಕುರೆಗೆ ಹದಿನೈದು ಸಾವಿರನೇ, ಇನ್ನೂರು ಕುರೆ ತೊಗೊಂಡ್ರು ಹದಿನೈದು ಸಾವಿರನೇ.
ಹ್ಞೂ
ಇವಾಗ ಕೆ ಜಿ ಲೆಕ್ಕ ಹೋಗ್ತೀನಿ ಅಂತಂದರೆ ಈ ಕುರೆ ಒಂದು ಐವತ್ತು ಬರುತ್ತೆ, ಒಂದು ನಲ್ವತ್ತು ಬರುತ್ತೆ ಸರ್.
ಹ್ಞೂ
ಇವಾಗ ನಾನು ನಿಮ್ಮ ಪೀಸ್ ಲೆಕ್ಕ ಕೊಡ್ತಿರೋದು ಹದಿನೈದು ಸಾವಿರಕ್ಕೆ ಒಂದು ಕುರೆನ. ಇವಾಗ ನೀವು ಪಟ್ಟಿ ಲೆಕ್ಕದಲ್ಲಿ ಕೆ ಜಿ ಲೆಕ್ಕದಲ್ಲಿ ಹೋಗ್ತೀನಿ ಅಂತಂದರೆ ಹದಿನೇಳು ಸಾವಿರ ಹದಿನಾರು ಸಾವಿರ ಆಗುತ್ತೆ ಸರ್. ಅದು ನಲ್ವತ್ತು ಕೆ ಜಿ ಬಂದುಬಿಟ್ರು ಹದಿನಾರು ಸಾವಿರ ಆಯ್ತಲ್ಲ ಸರ್, ನಾಲ್ನೂರು ರೂಪಾಯಿ ಕೆ ಜಿ.
ಓಕೆ.
ಆಲೋ ಎಲ್ಲಾದರೂ ನಿಮ್ಮ ಪ್ರೆಗ್ನೆನ್ಸಿ ಮೇಕಿ osmanabadi ನಾನ್ನೂರು ರೂಪಾಯಿ ಕೆ ಜಿ ಯಾರಾದರೂ ಕೊಡ್ತಿದ್ರೆ ಈಜಿ ತೊಗೊಳ್ಬೋದು ಸರ್. ಕೊಡೋಕ್ಕಾಗಲ್ಲ ಸರ್ osmanabadi ನಾಲ್ನೂರು ರೂಪಾಯಿ ಕೆ ಜಿನ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ, ಹಾಗಾದ್ರೆ ನೀವು ಕೆ ಜಿ ಲೆಕ್ಕದಲ್ಲಿ ಕೊಡೋಲ್ಲ?
ಕೆ ಜಿ ಲೆಕ್ಕದಲ್ಲಿ ಕೊಡಲ್ಲ ಸರ್. ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ, ನಮ್ಮ ಹತ್ರನೂ ಬ ಅಕ್ಕಪಕ್ಕ ಫಾರ್ಮರ್ಸ್ ಇದ್ದಾರೆ ಸರ್, ಎಲ್ಲ ನೀರು ಕುಡಿಸಿ ಕೊಡ್ತಾರೆ ಸರ್.
ಹ್ಞೂ
ಎಲ್ಲ ಅವಕ್ಕೆಲ್ಲ ನೀರು ಕುಡಿಸ್ತಾರೆ, ಕಾಳು ತಿನ್ನಿಸ್ತಾರೆ, ತಿನ್ನಿಸ್ಬಿಟ್ಟು ಕೆ ಜಿ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಓಪನಾಗಿ ಹೇಳ್ತೀನಲ್ಲ, ಪಟ್ಟಿ ಲೆಕ್ಕ ತೊಗೊಳ್ಳಿ ಅಂತ
ಓಕೆ, ಎಷ್ಟು ನೀರು ಕುಡಿಸ್ತಾರೆ ಸರ್ ಹಂಗಾರೆ?
ಸರ್. ಇವಾಗ ನಿಮಗೆ ನಾಲ್ಕು ಕೆ ಜಿ ಐದು ಕೆ ಜಿ ಮರಿ ಅಂತಂದರೆ ನಿಮಗೆ ನಾನ್ನೂರು ರೂಪಾಯಿ ಅಂತಂದರೆ ಎರಡು ಸಾವಿರ ಮೂರು ಸಾವಿರ ಲಾಸ್ ಆಯ್ತಲ್ಲ ಸರ್, ಒಂದು ಮರಿನಿಂದನೇ ಎರಡು ಸಾವಿರ.
ಹ್ಞೂ ಹ್ಞೂ ಹೆಂಗೆ ಸರ್?
ಹಾಗೆ ಅಂತಂದರೆ ಸರ್ ಅದನ್ನು ನೀರು ಕುಡಿಸಿರ್ತಾರೆ, ನಿಮ್ಮ ಮರೆ ನೋಡೋಕೆ ಚೆನ್ನಾಗಿ ಮಾಡಿರ್ತಾರೆ ಸರ್ ಅವರು ಕೆ ಜಿ ಲೆಕ್ಕ.
ಹ್ಞೂ
ಇವಾಗ ಒಂದು ಕೆ ಜಿಗೆ ನಿಮಗೆ ನಾಲ್ಕುನೂರು ರೂಪಾಯಿ ಅಂತಂದರೆ ಅವ್ರು ಒಂದು ಲೀಟ್ರ್ ನೀರು ಕುಡಿಸ್ರೆ ಒಂದು ಕೆ ಜಿ ಆಯ್ತಲ್ಲ ಸರ್. ಇವಾಗ ನಾನ್ನೂರು ಐನೂರು ರೂಪಾಯಿ ಹೆಚ್ಚಿಗೆ ಆಯ್ತಲ್ಲ ಸರ್.
ಹ್ಞೂ ಕೆ ಜಿ ಲೆಕ್ಕದಲ್ಲಿ ತಗೋಬೇಕಾ, ಪೀಸ್ ಲೆಕ್ಕದಲ್ಲಿ ತಗೋಬೇಕಾ?
ಅದರಿಂದ ಬಲ್ಕಾಗಿ ತೊಗೊಳ್ಳೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ ಸರ್.
ಹ್ಞೂ ಹ್ಞೂ ಬಲ್ಕಾಗಿ ಅವ್ರು ಬಲ್ಕಾಗಿ ತಗೊಳ್ತಾರೆ ಅಂತಂದರೆ ಸೆಲೆಕ್ಷನ್ನ ನೀವು ಹೇಗೆ ಮರಿಗಳು ಸೆಲೆಕ್ಷನ್ ಮಾಡಿ ತಗೊಂಡು ಬರ್ತೀರಿ?
ಬಲ್ಕಾಗೆ ತೊಗೊಳ್ಬೇಕು ಸರ್. ಸರ್ ನಾನು ಆಲ್ಮೋಸ್ಟ್ ಅಲ್ಲಿ ಅವ್ರಿಗೆ ಹೇಳಿರ್ತೀನಿ ಸರ್, ಸೆಕೆಂಡ್ ಪ್ರೆಗ್ನೆನ್ಸಿ ತೊಗೊಳ್ಳಿ ಅಂತ ಹೇಳಿರ್ತೀನಿ ಸರ್. ಯಾಕಂತಂದರೆ ಫಸ್ಟ್ ಫಸ್ಟ್ ಪ್ರೆಗ್ನೆನ್ಸಿ ಇರೋವು ತಾಯಿಗಳು ಜಾಸ್ತಿ ಹಾಲು ಕೊಡಲ್ಲ, ಅವು ಫಸ್ಟ್ ಟೈಮ್ ಇದು ಮರಿ ಹಾಕ್ತಿರ್ತವೆ, ಅವಕ್ಕೆ ನೀಟಾಗಿ ನೋಡ್ಕೊಳ್ಳೋದು ಬುದ್ಧಿ ಇರಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಸೆಕೆಂಡು ತರ್ಡು ಚಾಯ್ಸ್ ಮಾಡಿ ಕೊಡ್ತೀನಿ ಸರ್ ಅವ್ರಿಗೆ.
ಓಕೆ
ಫಸ್ಟ್ ಬಂದವ್ರಿಗೆ ಹೇಳ್ತೀನಿ ಸರ್ ನಾನು, ಈ ಥರ ಇರುತ್ತೆ, ಈ ಥರ ಇರುತ್ತೆ ತೊಗೊಳ್ಳಿ ಅಂತ ಹೇಳ್ತೀನಿ ಸರ್. ನಾನು ಎರಡಲ್ಲಿರೋ ತೊಗೊಳ್ಬೇಡಿ, ನಾಲ್ಕಲ್ಲೋ ಆರಲ್ಲಿರೋ ತೊಗೊಳ್ಳಿ ಅಂತ ಹೇಳ್ತೀನಿ ಸರ್. ಯಾರು ಏನೇ ಮೋಸ ಮಾಡಿದ್ರು ಅಲ್ಲಿಂದ ಮೋಸ ಮಾಡೋಕ್ಕಾಗಲ್ಲ ಸರ್.
ಓಕೆ ಹ್ಞೂ
ಯಾರು ಎಷ್ಟೇ ಮೋಸ ಮಾಡ್ಬೋದು, ಅದ್ರದ್ದು ಅಲ್ಲಿಂದ ಮೋಸ ಮಾಡೋಕ್ಕಾಗಲ್ಲ.
ಹ್ಞೂ
ವಯಸ್ಸು ಇಮಿಡಿಯೇಟ್ಲಿ ನಾನು ಇದಕ್ಕೆ ನಾಲ್ಕು ವರ್ಷ ಅಂತ ಹೇಳ್ಬೋದು, ಐದು ವರ್ಷ ಅಂತ ಹೇಳ್ಬೋದು. ನಿಮ್ಗೆ ಹಲ್ಲು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಎಷ್ಟು ವರ್ಷದಂತ, ಇದು ಎಷ್ಟನೇ ಸುಲು ಮರೆ ಹಾಕಿದೆ ಅಂತ ಗೊತ್ತಾಗುತ್ತೆ ಸರ್.
ಹ್ಞೂ ಓಕೆ.
ಹಾಂ ಸರ್, ಆ ಥರ ಆಗಿ ನಮಗೇನು ಮೋಸ ಮಾಡೋದಿಲ್ಲ. ಮೋಸ ಮಾಡೋರು ಇರ್ತಾರೆ ಅಂತಲೇ ನಾನು ಹೇಳ್ತಿದ್ದೀನಲ್ಲ ಸರ್.
ಹ್ಞೂ ಹ್ಞೂ
ನಿಮ್ಗೆ ನಮ್ಮ ಮೇಲೆ ಗ್ಯಾರಂಟಿ ಇಲ್ಲ ಅಂದರೆ ನಿಮ್ಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇರೋರ್ನ ಡಾಕ್ಟರ್ನ, ವೆಟರ್ನರಿ ಡಾಕ್ಟರ್ನೇ ಕರ್ಕೊಂಬಂದು ಚಾಯ್ಸ್ ಮಾಡಿ ತೊಗೊಂಡೋಗಿ ಸರ್. ಟೆಂಪ್ರೇಚರ್ ಮಿಷಿನ್ ಚೆಕ್ ತೊಗೊಂಬನ್ನಿ, ಟೆಂಪ್ರೇಚರ್ ಚೆಕ್ ಮಾಡೋದು ತೊಗೊಂಬಂದು ಚೆಕ್ ಮಾಡಿ ಎಲ್ಲ ಮಾಡಿ ತೊಗೊಂಡೋಗಿ ಸರ್.
ಸರ್, ನೀವೇನೋ ಟ್ರೇಡಿಂಗ್ ಮಾಡಿ ಈ ಬಿಸ್ನೆಸ್ ಮಾಡಿ ನಿಮ್ಗೆ ಒಳ್ಳೆ ಆದಾಯ ಬರ್ತಿದೆ, ಅದೇ ತಗೊಂಡೋದವರು ಆದಾಯ ಪಡಿಬೇಕಲ್ವ ಸರ್?
ಹಾಂ ಸರ್, ತೊಗೊಂಡೋದವ್ರು ಅನ್ನಕ್ಕೆ ಸರ್ ಬರುತ್ತಲ್ಲ ಸರ್. ಒಂದು ವರ್ಷಕ್ಕೆ ಒಂದು ಕುರಿ ಸಾಕಿದ್ರೆ ಇಪ್ಪತ್ತೈದು ಸಾವಿರ ಅವ್ರು ಏನಾದರೂ ಮಾಡಲಿ ಸರ್, ಇಪ್ಪತ್ತೈದು ಸಾವಿರ ಬಂದೇ ಬರುತ್ತೆ ಸರ್.
ಹ್ಞೂ ಹೇಗೆ ಸರ್?
ನಾ ಒಂದು ವರ್ಷಕ್ಕೆ ಎರಡು ಸಲ ಮರೆ ಕೊಡುತ್ತೆ ಸರ್. ಒಂದು ಸಲ ಮೂರು ಮರೆ, ಒಂದು ಸಲ ಮೂರು ಮರೆ ಅಂತಂದರೆ ಆರು ಮರೆ ಆಯ್ತಲ್ಲ ಸರ್. ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳಾಗುತ್ತೆ ಸರ್. ಇನ್ನೂ ಎರಡು ತಿಂಗಳು ಎಕ್ಸ್ಟ್ರಾ, ಹದಿನಾಲ್ಕು ತಿಂಗಳಿಗೆ ಎರಡು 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 ಬ್ಯಾಚ್ ಮರೆ ಹಂಡ್ರೆಡ್ ಪರ್ಸೆಂಟ್ ಬಂದಿರುತ್ತೆ ಸರ್ ನಮ್ಮ ಕೈಯಲ್ಲಿ.
ಓಕೆ.
ಐದು ಮರೆನಿಂದ ಆರು ಮರೆ ನಾನು ಕೊಡ್ ಅದು ಹುಟ್ಟೋದು ಆರು ಮರೆ ಸರ್, ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟ್.
ಹ್ಞೂ
ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತಿರೋದು ನಾಲ್ಕು ಮರೆ.
ಹ್ಞೂ
ಐದು ಸಾವಿರ ಯಾರಾದರೂ ಒಯ್ತಾರೆ, ಐದು ಸಾವಿರ ನಿಮಗೆ ಎರಡು ಸಾವಿರ ಕಮ್ಮಿನೇ ಹೇಳಿ ಹಿಡಿದೇ ನಾನು ಹೇಳ್ತಿರೋದು. ಇಪ್ಪತ್ತೈದು ಸಾವಿರ ನೀವು ಹೇಗೆ ಮಾಡಿದ್ರೂ ಒಂದು ಕುರಿನಿಂದ ಬಂದೇ ಬರುತ್ತೆ ಸರ್.
ಓಕೆ.
ಅದು ಈ ತಾಯಿ ನಿಮಗೆ ನಾಲ್ಕು ವರ್ಷ ಐದು ವರ್ಷದ ತನಕ ಮರೆ ಕೊಡುತ್ತೆ ಸರ್. ಅಲ್ಲಿಂದ ನಿಮಗೆ ತಾಯಿ ಏನು ರೇಟ್ ತೊಗೊಂಡಿರ್ತಾರೆ ಅದೇ ರೇಟ್ಗೆ ತಾಯಿ ಮಾರುತ್ತೆ ಸರ್.
ಎಲ್ಲೆಲ್ಲಿಂದ ತಗೊಂಡು ಬರ್ತೀರಾ ಸರ್ ನಿಮ್ಮ ಮರಿಗಳು ಹಂಗಾರೆ? ಮರಿಗಳಂತ ನಾನು
ಸರ್ ನಾನು ರಾಜಸ್ಥಾನಿಂದ ತರ್ತೀನಿ, ಮತ್ತು ಪಂಜಾಬಿಂದ ತರ್ತೀನಿ, ಹೈದ್ರಾಬಾದ್ ಜಾಸ್ತಿ ಹೈದ್ರಾಬಾದ್ ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತು ನಮ್ಮ ಸುಕ್ ಸುತ್ತಮುತ್ತ ಮಾರ್ಕೆಟ್ ನಡೆಯುತ್ತೆ ಸರ್.
ಹ್ಞೂ
ಸುಮಾರು ಹತ್ತು ಹದಿನೈದು ಸಾವಿರ ಮರೆ ಇರುತ್ತೆ ಅಲ್ಲಿ ಒಂದೊಂದು ಜಾಗದಲ್ಲಿ.
ಹ್ಞೂ ಹ್ಞೂ
ಶುಕ್ರವಾರ ಸಂತೆ ಇರುತ್ತೆ, ಅಲ್ಲೆಲ್ಲ ನಾನು ಎವ್ರಿ ಟೈಮ್ ಹೋಗಿ ತರ್ತಾ ಇರ್ತೀವಿ ಸರ್.
ಹೊರಗಡೆ ರಾಜ್ಯದವನೇ ಯಾಕೆ ನೀವು ತಂದು ಸೇಲ್ ಮಾಡ್ತಾ ಇರೋದು?
ಇಲ್ಲಿ
ಇಲ್ಲಿ ನಮ್ಮ ಕರ್ನಾಟಕ ತಳಿಗಳನ್ನ ಸೇಲ್ ಮಾಡ್ಬೋದಲ್ಲ ನೀವು?
ಕರ್ನಾಟಕ ತಳಿ ಸೇಲ್ ಮಾಡ್ಬೋದು, ಅಷ್ಟು ವೇಟ್ ಎಲ್ಲ ಬರಲ್ಲ ಸರ್ ಅವು.
ಹ್ಞೂ ಈಗ ನಾಟಿ ಕುರಿಗಳೆಲ್ಲ ವೇ ಹ್ಞೂ
ಇವಾಗ ಹೈಬ್ರಿಡ್ ಮರೆ ನಾಟಿ ಕುರಿ ಎಲ್ಲ ವೇಟ್ ಬರಲ್ಲ ಸರ್ ಅವು. ಸಾಕಿದ್ರು ಕೂಡ ಸುಮ್ಮನೆ ಅವು ಮರೆ ಹಾಕುತ್ತೆ, ಹಾಕಿದ್ರು ಕೂಡ ಮರೆ ಚಿಕ್ಕ ಚಿಕ್ಕ ಇರುತ್ತೆ. ಅವು ಮೂರು ತಿಂಗಳು ನಾಲ್ಕು ತಿಂಗಳಾದರೂ ಮರೆ ದೊಡ್ಡವಾಗಲ್ಲ, ಸಾಯುತ್ತೆ, ಎಲ್ಲ ಪ್ರಾಬ್ಲಮ್.
ಹ್ಞೂ
ಇದರಲ್ಲಿ ಹುಟ್ಟೋ ಮರೆನೇ ನಿಮ್ಗೆ ಏನಿಲ್ಲ ಅಂತಂದ್ರೂ ಮೂರು ಕೆ ಜಿ ಮೂರುವರೆ ಕೆ ಜಿ ಬಂದುಬಿಡುತ್ತೆ ಸರ್ ಒಂದು ತಿಂಗಳಿಗೇನೆ.
ಹ್ಞೂ ಹ್ಞೂ ಓಕೆ.
ಇದ್ರದ್ದು ವೇಟಾಗೇನು ಬಂದುಬಿಟ್ಟು ಒಂದು ತಿಂಗಳಿಗೆ ನಾಲ್ಕು ಕೆ ಜಿ ಐದು ಕೆ ಜಿ ಇದೆ ಸರ್. ನೀವು ನಾಟಿ ಮೇಕೆ ಒಂದು ಕೆ ಜಿ ಒಂದೂವರೆ ಕೆ ಜಿನೂ ಬರಲ್ಲ ಸರ್.
ಓಕೆ.
ಇವಾಗೆಲ್ಲ ದೊಡ್ಡ ದೊಡ್ಡ ಜನಕ್ಕೆಲ್ಲ ಅವ್ರು ಸೆಡ್ ಮಾ ಸೆಡ್ ಮಾಡಿರ್ತಾರೆ ಸರ್.
ಹ್ಞೂ
ಅವ್ರಿಗೆ ಎಲ್ಲಿಂದ ಮರೆ ತರ್ಬೇಕಂತ ಗೊತ್ತಾಗಲ್ಲ, ಮಾರ್ಕೆಟ್ ಅನ್ನೋದೇ ಗೊತ್ತಿರಲ್ಲ.
ಹ್ಞೂ
ಇವ್ರು ಮಾರ್ಕೆಟ್ಗೆ ಹೋದ್ರು ಯಾಮಾರಿಸ್ತಾರೆ ಸರ್ ಜನ. ಮಾರ್ಕೆಟಲ್ಲಿ ರೋಗ ಬಂದಿರೋ ಕೊಡ್ತಾರೆ, ನಿಮ್ಗೆ ಹೊಸ್ದಾಗಿ ಫಾರ್ಮರ್ಸ್ ಬರ್ತೀರಂದ್ರೆ ರೋಗ ಕಂಡುಹಿಡಿಯೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ
ಎಲ್ಲ ರೋಗ ಇರೋ ಕುರಿ ಕೊಡ್ತಾರೆ, ಕೊಟ್ಬಿಟ್ಟು ಕಳಿಸ್ತಾರೆ ಸರ್ ನಿಮಗೆ. ಅವು ಮನೆಗೆ ತಂದಮೇಲೆ ನೀವು ಅವ್ರಿಗೆ ಯಾರನ್ನ ಕೇಳೋದು ಇರಲ್ಲ.
ಓಕೆ.
ನಾವಾದರೆ ನಾನು ಕೊಟ್ಟಿದ್ದೀನಿ, ನಮ್ಮ ಹತ್ರ ನೀವು ಕೇಳೋದು ಅಧಿಕಾರ ಇರುತ್ತೆ.
ಹ್ಞೂ
ನಿಮ್ಮ ಹತ್ರ ತಂದಿದ್ದೀನಿ, ಮಾರ್ಕೆಟ್ನಲ್ಲಿ ಹೋಗಿ ಯಾರನ್ನ ಕೇಳ್ತೀರಾ
Okay okay. Basava goat farming ಅಂದಲ್ಲಿ ಯಾಕೆ ತಗೋಬೇಕು ರೈತರು?
sir? Sir first of all ನಮ್ಮ ಹತ್ರ ಯಾಕೆ ತೊಗೊಳ್ಬೇಕಂತಂದರೆ, ನಾನು ಮರೇನ ಮಾರ್ಕೆಟ್ನಿಂದ ಸೀದಾ ತಗೊಂಬಂದು ಮ ರೈತರಿಗೆ ಕೊಡಲ್ಲ ಸರ್.
ಹ್ಞೂ
ಮರೇನ ಒಂದು ವಾರ ನನ್ನ ಹತ್ರ ಇಟ್ಕೊಂಡು ಅಬ್ಸರ್ವೇಷನ್ ಮಾಡಿ ಯಾವ ಮರೆಗೆ ರೋಗ ಇದೆ ರೋಗ ಇಲ್ಲ ನೋಡಿ ನಿಮ್ಮ ಹತ್ರ ಕೊಡ್ತೀನಿ ಸರ್. ಸೆಕೆಂಡಾಗಿ ಬಂದುಬಿಟ್ಟು ನನ್ನ ಹತ್ರ ಮರೆ ತೊಗೊಂಡ್ರೆ ನಿಮ್ಗೆ ಒಂದು ತಿಂಗಳಿಗೆ ಆಗೋವರೆಗೂ ತಿನ್ನಿಸುವಷ್ಟು ತೊಗರಿ ಹೊಟ್ಟು ಅಂತ ಬರುತ್ತೆ ಸರ್. ತೊಗರಿ ಹೊಟ್ಟು ನಿಮ್ಗೆ ನಾಲ್ಕೈದು ಚೀಲ ಫ್ರೀ ಕೊಡ್ತೀನಿ ಸರ್.
ಓಕೆ.
ಮತ್ತು ಇನ್ನೊಂದು ನಮ್ಮದು ಫ್ರೀ ಡೆಲಿವರಿ ಇದೆ ಸರ್. ಯಾರ ಹತ್ರ ಫ್ರೀ ಡೆಲಿವರಿ ಇರಲ್ಲ ಸರ್, ನನ್ನ ಹತ್ರ ಫ್ರೀ ಡೆಲಿವರಿ ಇದೆ. ನಲ್ವತ್ತು ಬುಕ್ಕಿಂಗ್ ಮಾಡಿದ್ರೆ ನಾನು all over Karnataka free delivery ಕೊಡ್ತೀನಿ ಸರ್.
ಹ್ಞೂ
ಯಾರೂ ಫ್ರೀ ಡೆಲಿವರಿ ಅಂತ ಯಾರೂ ಕೊಡಲ್ಲ ಸರ್.
ಓಕೆ.
ಯಾಕಂದರೆ ನಮ್ಮ ಲೈನ್ ಇರೋದ್ರಿಂದ ನಲ್ವತ್ತು ಕುರಿ ಮಾಡಿದ್ರೆ ಬಲ್ಕಾಗಿ ಫ್ರೀ ಡೆಲಿವರಿ ಕೊಡ್ತೀವಿ sir.
ಹ್ಞೂ Okay, all over Karnataka.
All over Karnataka ಕೊಡ್ತೀನಿ ಸರ್.
ಬೇರೆ ಸ್ಟೇಟ್ಗೂ?
ಬೇರೆ ಸ್ಟೇಟ್ಗೂ ಹೋಗ್ತಿದೆ ಸರ್, ಅದು ಬೇರೆ ಸ್ಟೇಟ್ಗೂ ಹೋಗ್ತಿದೆ.
ಹ್ಞೂ
ಆದರೆ ನಾನು ಫ್ರೀ ಮಾತ್ರ ಕೊಡೋದು ಆಲ್ ಓವರ್ ಕರ್ನಾಟಕ ಅಷ್ಟೇ. ಬೇರೆ ಕಡೆ ಎಲ್ಲ ಫ್ರೀ ಡೆಲಿವರಿ ಕೊಡಲ್ಲ, ಅವರೇ ಬಂದು ಒಯ್ಬೇಕು.
ಹ್ಞೂ
ಬೇರೆ ಕಡೆಯವರಾದರೆ ಅವರೇ ಬಂದು ಒಯ್ಬೇಕು ಸರ್. ಬಟ್ ಕರ್ನಾಟಕ ಅಂತ ಆಚೆ ಬಂದರೆ ಅವರೇ ಬಂದು ಒಯ್ತಾರೆ ಸರ್. ಛತ್ತೀಸ್ಗಢದವರು, ಒರಿಸ್ಸಾ ಆ ಕಡೆದವ್ರು ಬಂದು ಒಯ್ತಾರೆ.
ಹ್ಞೂ
ಆದರೆ ನಾವು ಕರ್ನಾಟಕ ಮಾತ್ರ ಡೆಲಿವರಿ ಫ್ರೀ ಡೆಲಿವರಿ ಕೊಡೋದು ಸರ್.
ನೆಕ್ಸ್ಟ್ ಆಮೇಲೆ
ಮತ್ತು ಅಂತಂದರೆ ಇವಾಗ ನಮ್ಮ ಹತ್ರ ಆರ್ಡರ್ ಮಾಡಿದ್ರೆ, ಬೇರೆಯವ್ರ ಹತ್ರ ಆರ್ಡರ್ ಮಾಡಿದ್ರೆ ದುಡ್ಡು ನೀವು ಹತ್ತು ಸಾವಿರ ಹಾಕಿರ್ತೀರ ಸರ್. ಒಂದು ನಿಮ್ಗೆ ಹುಷಾರಿಲ್ಲ ಅಥವಾ ಫಾರ್ಮರಲ್ಲಿ ವಿಸಿಟ್ ನೋಡ್ಕೊಳ್ಳೋ ಹುಡುಗ ಇರಲ್ಲ, ನೋಡ್ಕೊಳ್ಳೋ ಇರಲ್ಲ ಅಂತಂದರೆ ನೀವು ಹಾಕಿರೋ ದುಡ್ಡು ಸರ್ ನಮಗೆ ಬೇಡ ವಾಪಸ್ ಹಾಕಿ ಅಂತಂದರೆ ನಾನು ದುಡ್ಡು ಹಾಕ್ತೀನಿ ಸರ್ ವಾಪೀಸು.
ಹ್ಞೂ
ನೀವೇನು ಡಿಪಾಸಿಟ್ ಮಾಡಿರ್ತೀರ ಆ ದುಡ್ಡು ಕೊಡ್ತೀನಿ ಸರ್.
ರಿಟರ್ನ್ ಕೊಡ್ತೀರಾ?
ಇಲ್ಲಿ ಮರೆ ಬಂದಮೇಲೆ ನಮ್ಮ ಮರೆ ನೀಟಾಗಿಲ್ಲ ಅಂತಂದರೂ ನಿಮ್ಮ ಡಿಪಾಸಿಟ್ ನಾನು ದುಡ್ಡು ವಾಪಸ್ ಕೊಡ್ತೀನಿ ಸರ್.
ಓಕೆ ಓಕೆ ಈಗ ಮರಿ ಬೇಕು ಅಂದ್ಬಿಟ್ಟು ಅವರು ದುಡ್ಡು ಹಾಕಿರ್ತಾರೆ.
ಮರೆ ಸ್ಟಾಕ್ ಮಾಡಿದ್ರು ಕೂಡ. ಹಾಂ ಸರ್,
ಒಂದು ವೇಳೆ ಅವ್ರಿಗೆ ಮರಿ ಇಷ್ಟ ಆಗಿಲ್ಲ ಅಂದರೆ ನೀವು ಬೇಕಾದ್ರೆ ದುಡ್ಡು ರಿಟರ್ನ್.
ದುಡ್ಡು ಕೊಡ್ತೀನಿ ಸರ್, ವಾಪಸ್ ಕೊಡ್ತೀನಿ. ಕೊಡಲೇಬೇಕಲ್ಲ ಸರ್, ಕೊಡಲೇಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮರೆ ಬೇಡ ಅಂತಂದರೆ ಅವ್ರು ದುಡ್ಡು ವಾಪಸ್ ಕೊಡ್ತೀವಿ ಸರ್. ಸರ್ ನನ್ನ ಹತ್ರ ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಆಗಲ್ಲ ಸರ್.
ಹ್ಞೂ
ದುಡ್ಡು ಕಮ್ಮಿ ಕೊಡಿ ಸರ್ ಅಂತ ಕೇಳೋಕೆ ನಮ್ಗೆ ಕಾಲ್ ಮಾಡಬೇಡಿ, ಕ್ವಾಲಿಟಿ ಕೊಡಿ ಅಂತ ಕಾಲ್ ಮಾಡಿ. ಇನ್ನು ದುಡ್ಡು ಕಮ್ಮಿ ಕೊಡಿ ಅಂತ ಕಾಲ್ ಮಾಡೋಕೆ ಹೋಗ್ಬೇಡಿ ಸರ್, ನಾನು ಕೊಡಲ್ಲ.
ಹ್ಞೂ ಹ್ಞೂ
ನೀವೇನಿದ್ರೂ ಕ್ವಾಲಿಟಿ ಕೊಡಿ ಸರ್, ದುಡ್ಡು ಕರಿ ಚೆನ್ನಾಗಿ ತೊಗೊಳ್ತೀನಿ ಅಷ್ಟೇ.
ಓಕೆ
ಕ್ವಾಲಿಟಿಗೆ ತಕ್ಕಂಗೆ ದುಡ್ಡು. ಇವಾಗ ನಿಮ್ಗೆ ಹತ್ತು ಸಾವಿರಕ್ಕೂ ಸಿಗುತ್ತೆ ಸರ್, ಬೇರೆ ಕಡೆ ಸಿಗಲ್ಲ ಅಂತೆಲ್ಲ. ಹತ್ತು ಸಾವಿರಕ್ಕೂ ಸಿಗುತ್ತೆ. ಇಪ್ಪತ್ತೈದು ಕೆ ಜಿ ಇಪ್ಪತ್ತು ಕೆ ಜಿ ಬರುತ್ತೆ ಸರ್. ಅದು ಒಂದು ವರ್ಷಕ್ಕೆ ಒಂದೇ ಮರೆ ಹಾಕುತ್ತೆ, ಅದು ನಾಟಿ ಮರೆ. ಅವೆಲ್ಲನೆಲ್ಲ ನಮ್ಮ ನಮ್ಮ ಹತ್ರ ಬರೋವೆಲ್ಲ ಒರಿಜಿನಲ್ ಬ್ರೀಡ್ ಸರ್. ನಾನು ಮಹಾರಾಷ್ಟ್ರ, ಲಾತೂರು ಆ ಕಡೆ ಹೋಗಿ ತರ್ತೀವಿ ಸರ್ ನಮ್ಮ ಹತ್ರ.
ಹ್ಞೂ
ನನ್ನ ಹತ್ರ ತೊಗೊಂಡ್ರೆ ಮತ್ತೆ ಸರ್ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಕುರಿಗೆ ನೀವು ಯಾವ ಥರ ನೋಡ್ಕೊಳ್ಬೇಕು ಅನ್ನೋದು ಟ್ರೈನಿಂಗ್ ಕೊಡ್ತೀನಿ ಸರ್ ನಾನು. ನಿಮ್ಗೆ ಏನು ಥರ ಬೆಳಗ್ಗೆ ಎದ್ದು ಯಾವ ಫುಡ್ ಕೊಡಬೇಕು, ಸಾಯಂಕಾಲ ಯಾವ ಫುಡ್ ಕೊಡಬೇಕು, ಮಧ್ಯಾಹ್ನ ಯಾವ ಫುಡ್ ಕೊಡಬೇಕು, ಯಾವ ಟೈಮಿಗೆ ಏನು ಹೀಟಿಗೆ ಬಂದರೆ ಯಾವ ಥರ ಮಾಡುತ್ತೆ ಅದು, ಅಥವಾ ಹೊಟ್ಟೆ ನೋವು ಬಂದರೆ ಯಾವ ಥರ ಇರುತ್ತೆ, ಜ್ವರ ಬಂದರೆ ಏನು ಮಾಡಬೇಕು, ಅಥವಾ ಚಿಕ್ಕ ಮರೆಗೆ ಯಾವ ಥರ ನೀವು ಟ್ರೀಟ್ ಮಾಡಬೇಕು, ಎಲ್ಲ ನಾನು ಹೇಳ್ಕೊಟ್ಟೆ ಕಳಿಸ್ತೀನಿ ಸರ್. ನೀವು ನೀವು ನೈಟ್ ಒಂದು ಗಂಟೆ ಕಾಲ್ ಮಾಡಿದ್ರು ನಮ್ಮ ಹತ್ರ ಮರೆ ತೊಗೊಳ್ಳೇ ಬಿಡಿ, ಕಾಲ್ ಮಾಡಿ ಸರ್ ನಮ್ಗೆ ಈ ಥರ ಮರೆ ಇದಾಗಿದೆ ಅಂತ ನಮ್ಗೆ ಯಾವುದು ನೀವು ಕೇಳಿದ್ರು ನಾನು ಕ್ವಶನ್ ಉತ್ತರ ಹೇಳ್ತೀನಿ ಸರ್.
ಓಕೆ ಈಗ ನೀವು ಟ್ರೈ ಓಕೆ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳ್ತೀರಲ್ಲ ಸರ್, ಎಷ್ಟು ದಿನ ಬೇಕು ಸರ್ ಟ್ರೈನಿಂಗ್ ಕೊಡೋಕ್ಕೆ?
ನಿಮ್ಮ ನೈಟ್ ಯಾವಾಗಲೂ ಹೆಲ್ಪ್ ಮಾಡೋಕೆ ನಾನು ರೆಡಿ ಇರ್ತೀನಿ ಸರ್. ಹಾಂ ಸರ್. ಟ್ರೈನಿಂಗ್ ಅಂತ ಏನು ದೊಡ್ಡದಿಲ್ಲ ಸರ್, ನಿಮಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಸಾಕು ಸರ್. ಅದನ್ನು ನೀಟಾಗಿ ಹೇಳಿದ್ರೆ ತಿಳ್ಕೊಳ್ಳೋರು ಇದ್ದರೆ ಒಂದು ಗಂಟೆ ಎರಡು ಗಂಟೆನಲ್ಲೇ ನಾನು ಟ್ರೈನಿಂಗ್ ಕೊಟ್ಬಿಡ್ತೀನಿ ಸರ್.
ಎಕ್ಸ್ಪ್ಲೇ
ಸರ್ ಇವಾಗ ಫಾರ್ಮರ್ಸ್ ಎಲ್ಲ ಎಲ್ಲ ಬ್ರೀಡ್ನು ಮಾಡ್ತಿದ್ದಾರೆ ಸರ್. ನಾನು ಅವ್ರಿಗೆ ಓನಾಗಿ ಒಂದು ಫೈನಲ್ ಮಾತೇನು ಹೇಳ್ಬೇಕಂತಂದರೆ osmanabadi ಬ್ರೀಡ್ ಮಾಡಿ ಅಂತ ನಾನು ಹೇಳ್ತಿದ್ದೀನಿ ಸರ್.
ಹ್ಞೂ
osmanabadi ಬ್ರೀಡ್ ಯಾಕೆ ಮಾಡ್ತೇನೆ ಅಂದರೆ ನಮ್ಮ ಇಂಡಿಯಾದೇ ಇದು ಬ್ರೀಡು. ಇವಾಗ ನಮ್ಮ ಹತ್ರ ಕ್ಲೈಮೇಟ್ಗೆ ಏನು ಸೆಟ್ ಆಗೋ ಸಮಸ್ಯೆ ಇಲ್ಲ, ಯಾಕಂದರೆ ಇಂಡಿಯಾದ ಬ್ರೀಡ್ ಎಲ್ಲ ಕ್ಲೈಮೇಟ್ಗೆ ಸೆಟ್ ಆಗುತ್ತೆ. ಆಲ್ರೆಡಿ ನಮ್ಮ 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 ಬ್ರೀಡೇ ಅದು. osmanabadi ಅಂದ್ರೆ ಏನು ಹೊರ ದೇಶದ ಬ್ರೀಡ್ ಅಲ್ಲ, ನಮ್ಮದೇ ನಮ್ಮದೇ ಕರ್ನಾಟಕದ ಬ್ರೀಡೇ ಥರ ಅದು ಸರ್.
ಓಕೆ
ಅದಕ್ಕೂ ಇದು ಇದು ಸಾಕಿದ್ರೆ ನಿಮ್ಗೆ ಏನು ಬೆನಿಫಿಟ್ ಇದೆ ಅಂತಂದರೆ ಇಪ್ಪತ್ತೈದು ಮೂವತ್ತು ಸಾವಿರ ಅದು ಒಂದು ಕುರಿನಿಂದ ಅಂತಂದರೆ ಹತ್ತು ಕುರಿನಿಂದ ಮೂರು ಲಕ್ಷ ಮಾಡ್ಬೋದು ಸರ್. ಒಂದು ಇಪ್ಪತ್ತು ಕುರಿ ಮಾಡಿದ್ರೆ ನಾಲ್ಕೈದು ಲಕ್ಷ ನೀವು ನೋಡ್ಬೋದು ಇಪ್ಪತ್ತು ಕುರಿ ಮಾಡಿದ್ರೇ.
ಓಕೆ
ಒಂದು ನಲ್ವತ್ತು ಕುರಿ ಮಾಡಿದ್ರೆ ನೀವೇ ಲೆಕ್ಕ ಹಾಕೊಳ್ಳಿ ಸರ್. ಇಪ್ಪತ್ತು ಕುರಿ ನಾನು ನಿಮ್ಗೆ ಲೆಕ್ಕ ಹೇಳ್ತಿರೋದು. ಒಂದು ಕುರಿನಿಂದ ಇಪ್ಪತ್ತು ಸಾವಿರ ಹಿಡಿದ್ರೆ ನೀವು ನಲ್ವತ್ತು ಕುರಿನಿಂದ ಎಷ್ಟು ಲಾಭ ಮಾಡ್ತೀರ? ಒಂದು ನಿಮ್ಮ ಮಿನಿಮಮ್ ನಿಮ್ಗೆ ಲೆಕ್ಕ ಮಾಡಿ ತೋರಿಸ್ತೀವಿ ಸರ್ ನಾವು, ಒಂದು ವರ್ಷಕ್ಕೆ ನಿಮ್ಗೆ ಇಷ್ಟು ಲಾಭ ಬರುತ್ತೆ ಅಂತ ಹೇಳಿ.
ಓಕೆ ಈಗ ಬೇರೆ ಫಾರಮ್ಗಳು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಎಷ್ಟು ಫಾರ್ಮ್ಗಳು ಕೊಟ್ಟಿದ್ದೀರಿ ಕರ್ನಾಟಕದಲ್ಲಿ ನೀವು?
ಹಾಂ ಸರ್. ಸರ್ ಆಲ್ ಓವರ್ ಕರ್ನಾಟಕ ಸುಮಾರು ಫಾರ್ಮರ್ಸಿಗೆ ಕೊಟ್ಟಿದ್ದೀನಿ ಸರ್ ನಾನು. ತುಮಕೂರು ಹತ್ರ ಕೊಟ್ಟಿದ್ದೀನಿ, ಮತ್ತು ಶಿರಾ, ಮತ್ತು ಚಿಕ್ಕಬಳ್ಳಾಪುರ, ಮತ್ತು ರಾಣೆಬೆನ್ನೂರು, ಮಂಗಳೂರು.
ಹ್ಞೂ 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 ಹ್ಞೂ
ಇವಾಗ ಸದ್ಯಕ್ಕೆ ಶಿವಮೊಗ್ಗದ ಹತ್ರ ನಮ್ಮದೊಂದು ದೊಡ್ಡ ಆರ್ಡರ್ ನಡೀತಿದೆ ಸರ್. ಒಂದೂರ ಐವತ್ತು ಕುರಿ ಕೊಡ್ತಾ ಇದ್ದೀನಿ. ಶಿವಮೊಗ್ಗದ ಹತ್ರ ಸೊರಬ ಅಂತ ಒಂದು ಊರಿದೆ. ನಾನು ಆಲ್ಮೋಸ್ಟ್ ಅಲ್ಲಿ ಕೊಟ್ಟಿರೋದೆಲ್ಲ ಸರ್ ನೂರು ಇನ್ನೂರು ಬಲ್ಕಾಗೆ ಕೊಟ್ಟಿದ್ದೀನಿ ಸರ್ ಅವ್ರಿಗೆ.
ಒಬ್ಬರು
ವೆಟರ್ನರಿ ಡಾಕ್ಟರ್ಸ್ನವರೇ ನನ್ನ ಹತ್ರ ಮರೆ ಸೆಲೆಕ್ಟ್ ಮಾಡಿ ತೊಗೊಂಡು ಹೋಗ್ತಾರೆ ಸರ್. ಸರ್ ನನ್ನ ಹತ್ರ ನೂರು ಇನ್ನೂರು ತೊಗೊಳ್ಳೋರೆ ಜಾಸ್ತಿ ಸರ್.
ನನ್ನ ಹತ್ರ ತೊಗೊಳೋರು ನೂರು ಐವತ್ತು ಜಾಸ್ತಿ, ಐವತ್ತು ಕಮ್ಮಿ, ನೂರು ಇನ್ನೂರು ತೊಗೊಳೋರೆ ಜಾಸ್ತಿ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ, ಅವ್ರು ಹಂಗಾರೆ ಎಷ್ಟು ಅಡ್ವಾನ್ಸ್ ಮಾಡಿರ್ತಾರೆ ಸರ್ ನಿಮಗೆ ಹಂಗಾರೆ?
ಸರ್ ನೂರು ಇನ್ನೂರು ತೊಗೊಳೋರು ಅವ್ರಿಗೆ ನಮಗೆ ರೈತರಿಂದ ಇವಾಗ ಒಬ್ಬ ರೈತ ಒಯ್ದಿದ್ನಂತಂದರೆ ಅವ್ನಿಗೆ ಹೇಳಿರ್ತಾನೆ ಆಲ್ರೆಡಿ, ಏ ರಾಕೆ ಒಳ್ಳೆ ಮ ಬಸವ goatfarming ಈ ಥರ ಒಳ್ಳೇದಿದೆಯಪ್ಪ, ನೀವು ದುಡ್ಡು ಹಾಕ್ಬಿಡು ಹಾಕ್ಬಿಟ್ಟು ಹೋಗು ಅಂತ ಹೇಳಿರ್ತಾರೆ. ಅಥವಾ ನಿಮ್ಮ ನಮ್ಮ ಬಗ್ಗೆ ಗೊತ್ತಿಲ್ಲ ಅಂತಂದರೆ ನೀವು ಇಲ್ಲಿಗೆ ಬಂದುಬಿಟ್ಟು ನೀಟಾಗಿ ನೋಡ್ಕೊಂಡು, ಇವಾಗ ಒಂದು ಐದು ಲಕ್ಷದ ಮಾಲ್ ಇತ್ತಂದರೆ ಒಂದು ಒಂದು ಐವತ್ತು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಡಿಪಾಸಿಟ್ ಮಾಡಿ ಇಲ್ಲಿಗೆ ಬರ್ಬೇಕು ಸರ್.
ಓಕೆ, ನೀವು ಎಷ್ಟು ಹಾಕ್ತೀರ ಹಂಗಾರೆ ಬಂಡವಾಳ?
ಸರ್ ನಾವು ಐದಾರು ಲಕ್ಷ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿರ್ಬೇಕಲ್ಲ ಸರ್. ಅವ್ರು ಹತ್ತು ಸಾವಿರ ಇಪ್ಪತ್ತು ಸಾವಿರ ನಮ್ಮ ಮೇಲೆ ಅವರು ಡಿಪಾಸಿಟ್ ಮಾಡಲ್ಲ ಅಂತಂದರೆ ನಾವು ಅವ್ರ ಮೇಲೆ ಐವತ್ತು ಲ ಐವ ಐದು ಲಕ್ಷ ಹತ್ತು ಲಕ್ಷ ಹಾಕಬೇಕಲ್ಲ ಸರ್.
ಓಕೆ
ಇವಾಗ ಐವತ್ತು ಮರಿ ತರ್ಬೇಕಂತಂದರೆ ನಾವು ಐದು ಲಕ್ಷ ಆರು ಲಕ್ಷ ಹಾಕಿ ತರ್ತೀವಲ್ಲ ಸರ್. ಆರು ಲಕ್ಷ ಇಲ್ಲದೆ ಅನ್ನೋ ಐವತ್ತು ಮರಿ ಬರಲ್ಲ ಸರ್ ಅವ್ರ ಹತ್ರ. ಅದಕ್ಕೋಸ್ಕರ ನಾವು ಏನು ಡಿಪಾಸಿಟ್ ಉದ್ದೇಶ ಬಂದುಬಿಟ್ಟು ಇಷ್ಟೇ ಸರ್. ಅವ್ರ ಹತ್ರ ತೊಗೊಂಡು ಅದು ಮೋಸ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ಮರಿ ಆರ್ಡ್ರ್ ಮಾಡಿಬಿಟ್ಟು ತೊಗೊಂಡು ಹೋಗದೆ ಹೋಗಲ್ಲ ಒಬ್ರೊಬ್ರು. ಮರೇ ಸುಮ್ಮನೆ ಯೂಟ್ಯೂಬ್ ನೋಡೋದು, ಕಾಲ್ ಮಾಡಿಬಿಟ್ಟು ಸರ್ ನಂಗೆ ಒಂದು ಐವತ್ತು ಮರೆ ಬೇಕು ಸರ್ uosmanabadi ಅಂತ ಹೇಳೋದು, ನಾಳೆ ಕಾಲ್ ಮಾಡಲ್ಲ. ಅದು ಒಂದು ಉದ್ದೇಶಕ್ಕೋಸ್ಕರ ಮಾತ್ರ ನಾವು ಡಿಪಾಸಿಟ್ ಅನ್ನೋದು ಹಾಕ್ಸ್ಕೊಳ್ತೀವಿ. ಅದು ಬಿಟ್ಟರೆ ಬೇರೆದೇನಿಲ್ಲ ಸರ್. ನಮಗೆ ಪರಿಚಯ ಇರೋರೆಲ್ಲ ಕಾಲ್ ಮಾಡಿಬಿಟ್ರೆ ಮರೆ ಕೊಟ್ಬಿಟ್ಟಿರ್ತೀವಿ ಸರ್.
ಓಕೆ, ಒಂದು ವೇಳೆ ಈಗ ನೀವು ಒಂದು ಮೂರು ನಾಲ್ಕು ಲಕ್ಷ ಬಂಡವಾಳ ಹಾಕಿ ತಗೊಬಂದಿರ್ತೀರ, ಒಂದು ವೇಳೆ ಆ ಟೈಮಲ್ಲಿ ತಗೊಂಡಿಲ್ಲ ಅಂದ್ರೆ ಏನು ಮಾಡ್ತೀರಾ ಸರ್?
ಹಾಂ ಸರ್. ಸರ್ ನೀವು ಮೂರು ನಾಲ್ಕು ಲಕ್ಷ ಅಂತ ಅಂತಿದ್ದೀರಾ ಸರ್. ಒಂದು ತಿಂಗಳಿಗೆ ನಂದು ಸೇಲ್ ಒಂದು ಇನ್ನೂರ ಐವತ್ತು ಮುನ್ನೂರು ಸೇಲ್ ಇದೆ. ಮುನ್ನೂರು ಸೇಲ್ ಇದೆ ಅಂತಂದರೆ ಒಂದಕ್ಕೆ ಹನ್ನೊಂದು ಸಾವಿರ ಹಿಡಿದ್ರೆ ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಹಿಡಿದ್ರೆ ಟೆನ್ ಬರೀ ಮಿನಿಮಮ್ ಹತ್ತು ಸಾವಿರ ಹಿಡಿದ್ರು ನಲ್ವತ್ತು ಲಕ್ಷ ಟರ್ನ್ ಓವರ್ ಆಯಿತು ಸರ್ ಒಂದು ತಿಂಗಳಿಗೇನೆ.
ಹ್ಞೂ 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 ಹ್ಞೂ
ಒಂದು ತಿಂಗಳಿಗೇನೆ ಟರ್ನ್ ಓವರ್ ಅಷ್ಟೊಂದು ಆಯಿತು ನಮ್ಮದು. ಇವ್ರು ಹಾಕೋದು ಬಿಸ್ನೆಸ್ ಬೇರೆ ಬಿಡ್ರಿ, ಅದು ಬೇರೆ ಮಾತು. ನಂದೇನೆ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಟರ್ನ್ ಓವರ್ ಆಗುತ್ತೆ
ಈಗ ಮರಿ ಸೆಲೆಕ್ಷನ್ಗೆ ನೀವೇ ಹೋಗ್ತೀರಾ ಅಲ್ಲಿಗೆ, ಇಲ್ಲಾಂದ್ರೆ ಅವರೇ ಕಳಿಸ್ಕೊಡ್ತಾರ?
ಸರ್. ಯಾವುದೇ ಮರೆ ಬೇಕಾದ್ರೂ ನಮ್ಮ ಬಸವ ಗೋಟ್ ಫಾರ್ಮಿಂಗಲ್ಲಿ ನೀವು ಯಾವುದೇ ಮರೆ ಸ ಆರ್ಡ್ರ್ ಮಾಡಿದ್ರು ಕೂಡ ಹೋಗಿ ನೀವು ಓನಾಗಿ ಖುದ್ದು ತರೋದು ನಾನೇ ನಾನೇ ಸರ್. ನಾನು ಬೇಕಿಲ್ಲ ಅಂದರೆ ನಮ್ಮ ತಂದೆ ಹೋಗಿ ತರ್ತೀವಿ ಸರ್ ಮರೆನ. ನಾವೇ ಹೋಗಿ ಓನಾಗಿ ಯಾವ ಸೆಲೆಕ್ಟ್ ಮಾಡಿ, ನಮ್ದು ಇದೆ ಸರ್ ಒಂದು ಟೀಮ್ ಇದೆ ಸರ್, ನಮ್ಮ ನಾಲ್ಕೈದು ಜನದ್ದು ಟೀಮ್. ಎಲ್ಲರೂ ಹೋಗ್ಬಿಟ್ಟು ನಾವು ನಾಲ್ಕೈದು ಜನ ನೋಡಿ ಮಾಡಿನೇ ತರೋದು. ಯಾವ್ದು ರೋಗ ಇದೆ, ರೋಗ ಇಲ್ಲ, ಯಾವ್ದು ಮರಿ ಹಾಕುತ್ತೆ, ಪ್ರೆಗ್ನೆನ್ಸಿ ಇದೆನಾ ಇಲ್ವಾ, ಎಷ್ಟು ಕೆ ಜಿ ಬರುತ್ತೆ, ಕೈ ಕಾಲು ನೋಡಬೇಕು, ಕಣ್ಣು ಇದಾವ ಎಲ್ಲ, ಕಿವಿ ನೋಡಿ ಎಲ್ಲ ಚೆಕ್ ಮಾಡಿಬಿಟ್ಟು ನಾವು ತರ್ತೀವಿ ಸರ್.
ಫೀಮೇಲ್ ಎಷ್ಟು ತರಿಸ್ತೀರಾ, ಮೇಲ್ ಎಷ್ಟು ತರಿಸ್ತೀರಾ?
ಸರ್ ಮೇಲು ಫಿಮೇಲ್ ಅನ್ನೋಕ್ಕಿಂತ ನೀವು ಯಾವುದು ಬ್ರೀಡ್ ಮಾಡ್ತೀರಾ ಆ ಬ್ರೀಡ್ ನಾನು ತಂದು ಕೊಡ್ತೀನಿ ಸರ್.
ಹ್ಞೂ ಹ್ಞೂ.
ನಿಮ್ಮದು ಯಾವುದೇ ಬ್ರೀಡ್ ನೀವು ಆರ್ಡರ್ ಮಾಡಿ ನನ್ನ ಹತ್ರ ಸಿಗುತ್ತೆ. ಆದರೆ ಹದಿನೈದು ದಿನ ಟೈಮ್ ಬೇಕು. uosmanabadi ಮಾಡಿದ್ರೆ ಒಂದು ವಾರದಲ್ಲಿ ಕೊಡ್ತೀನಿ. ಯಾವುದೇ ಬ್ರೀಡ್ ಮಾಡಿದ್ರೂ ಹದಿನೈದು ದಿನದೊಳಗೆ ನಮ್ಮ ನಿಮ್ಮ ಹತ್ರ ಸಿಗುತ್ತೆ ಸರ್.